Ma'am, ಹೇಗಿತ್ತು ಮ್ಯಾಚ್ ಇವತ್ತು?
I am very happy after a long seeing a good match, after nail biting match in, C, in sorry, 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 in Chinnaswamy. This is what we manifested for. We made it. R C B.
Thank you.
We, we love R C B.
Okay.
<laughs> That's it. That's it.
ಅಲ್ಲಲ್ಲ, ಹೇಗಿತ್ತು?
We are getting late. Super super ಆಗಿತ್ತು. We love R C B.
Super ಆಗಿತ್ತಾ?
ಹಾ, ಮತ್ತೆ ಹೇಳಿ.
ಅಂದ್ರೆ ಅಲ್ಲ, ಇವತ್ತು C S K ಲಾಸ್ಟ್ ಇಯರ್ ಯಶ್ ದಯಾಳ್ ಅವರು ಬೌಲಿಂಗ್ ಹಾಕ್ಬಿಟ್ಟು ವಿನ್ ಮಾಡ್ಸಿದ್ರು.
ಹಾ.
ಇವತ್ತು ಕೂಡ ಅದೇ ತರ ಆಯ್ತು. ಎಷ್ಟು ಖುಷಿ ಆಯ್ತು ಅಂತ?
ತುಂಬಾನೇ ತುಂಬಾನೇ ಖುಷಿ ಆಯ್ತು.
ಓಕೆ, ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಈ ಸರಿನೂ ಕಪ್ ನಮ್ದೇ, ಮುಂದಿನ ಸತಿನೂ ಕಪ್ ನಮ್ದೇ.
ನಮ್ದೇ.
ಕಪ್ ನಮ್ದೇ, ನಮ್ದೇ, ನಮ್ದೇ.
Thank you.
R C B Thala for a reason.
C S K out of the season.
Thala for a reason.
C S K out of the season.
ಕಾಡು ಬೆಳೆಸಿ, C S K ಮನೆ ಕಳಿಸಿ, ನಾಡು ಉಳಿಸಿ,
ನಾಡು ಉಳಿಸಿ, ನಾಡು ಬೆಳೆಸಿ, C S K ಮನೆ ಕಳಿಸಿ.
ಹಾ, ಹೇಳಿ, ಈಗ two thousand twenty four qualify ಆಗಿದ್ರು.
ಹೌದು.
ಯಶ್ ದಯಾಳ್ ಅವರು ಬೌಲಿಂಗ್ ಮಾಡಿದ್ರು.
ಹೌದು, ಇದೇ ಮ್ಯಾಚ್ ರೆಪ್ಲಿಕಾ ಆಯ್ತು.
ಸೇಮ್ ಟು ಸೇಮ್ ಅಂತೀರಾ ಹೇಗೆ?
Actually same to same one twist ಇದೆ ಅದ್ರಲ್ಲಿ. ಎಲಿಮಿನೇಟರ್ ಅಲ್ಲಿ ಔಟ್ ಆಗಿದೆ, ಬಟ್ ಈ ಸಲ ಕಪ್ ಎತ್ತ ಎತ್ತುತ್ತೀವಿ.
ಕಪ್ಪ ಎತ್ತಿ ಎತ್ತಿದೆ.
ಎತ್ತೇ ಎತ್ತುತ್ತೀವಿ.
ಓಕೆ, ಅಲ್ಲ, ಈಗ ಇನ್ನೊಂದೇನಪ್ಪ ಅಂತಂದ್ರೆ ಈಗ ಆ, ಈ ಸರಿ ಏನಾದ್ರು ಧೋನಿ ಅವ್ರದ್ದು ಲಾಸ್ಟ್ ಮ್ಯಾಚ್ ಆಗುತ್ತಾ ಬೆಂಗಳೂರಲ್ಲಿ?
ಆ, ಇವತ್ತು ಆಡಿದ್ದ ನೋಡ್ಬಿಟ್ರೆ ಅವ್ರಾಗ ಅವರೇ ರಿಟೈರ್ಮೆಂಟ್ ತಗೋತಾರೆ ಅಂತ ನಮಗೆಲ್ಲ ಅನ್ಸ್ತಾ ಇದೆ.
ಓಕೆ.
ತಗೊಂಡಿಲ್ಲ ಅಂದ್ರೆ ಸಿ ಎಸ್ ಕೆ ಅವರು ಏನಾದ್ರು ಮಾಡಿ ಪುಷ್ ಮಾಡಿ ರಿಟೈರ್ಮೆಂಟ್ ತಗೋತಾರೆ. ಅವ್ರಿಗೋಸ್ಕರ ಕ್ವಶನ್ ಮಾಡಿದೀವಿ.
ಅವ್ರಿಗೋಸ್ಕರ ಕ್ವಶನ್ ಇದೆ.
ಇದನ್ನ ನಿಮ್ ವ್ಯೂವರ್ಸ್ ಗೆಸ್ ಮಾಡಿ, ಗೆಸ್ ಮಾಡ್ಬೇಕು ದಯವಿಟ್ಟು.
Answer this question. Who is more eco friendly?
Okay.
Option A C S K, option B
ತಳ, both A and B, all of the above.
All of the above.
Okay.
If you know, you know the meaning of this.
ಮುಂದಿನ ಸೀಸನ್ ಆಡ್ಲೇಬೇಕು.
ಹಾ.
ಇಲ್ಲಾಂದ್ರೆ ಸಿ ಎಸ್ ಕೆ.
ನಮಗೆ ಮರಗಳು ಬೇಕು ಬೆಂಗಳೂರಲ್ಲಿ, ಅದಕ್ಕೋಸ್ಕರ ಧೋನಿ ಆಡ್ಲೇಬೇಕು.
ಧೋನಿ ಆಡಿದ್ರೆ ಕಾಡು ಕಾಡು ನಾಡು ಪರಿಸರ ಎಲ್ಲ ಸಮೃದ್ಧಿ ಆಗುತ್ತೆ. ಇಂಡಿಯಾ ಒಂಥರ ಈ ತರ ನ್ಯಾಚುರಲ್ ನ್ಯಾಚುರಲ್ ಇದರಿಂದ ತುಂಬಾ ಬ- ಉದ್ಧಾರ ಆಗುತ್ತೆ. ಸೊ ಧೋನಿ ಆಡ್ಬೇಕು.
ನಮ್ ಡಿ ಸಿ ಸರ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಡಾಟ್ ಮಾಡಿ ಎಲ್ಲ ಮರ ನೆಟ್ಟು. ಸೊ ಧೋನಿ ಅವರು ಆಡ್ಲೇಬೇಕು. ಅವ್ರು ಐವತ್ತು ವರ್ಷ ಆಗ್ಲಿ ಆಡ್ಲೇಬೇಕು, ಯಾಕಂದ್ರೆ ನಮಗೆ ಮರಗಳು ಬೇಕೇ ಬೇಕು. ಎಸ್ಪೆಷಲಿ ಬೆಂಗಳೂರಲ್ಲಿ ಬಂದು ಡಾಟ್ ಬಾಲ್ ಆಡ್ಲಿ, ಸೊ that ಇಲ್ಲೆಲ್ಲ ಮರಗಳು ಬೆಳೆಸಿ ಇನ್ನೂ ಗ್ರೀನ್ ಸಿಟಿ ಆಗ್ಲಿ.
ನಾವೆಲ್ಲ ಹೇಳೋದು ಒಂದೇ ಒಂದು, ಈ ಸಲ ಕಪ್ ನಮ್ದೇ.
ಹಾ.
ನಾವೆಲ್ಲ ಹೇಳೋದು ಒಂದೇ, ಈ ಸಲ cup ನಮ್ದೇ.
Thank you bro.
Taj Mahal is the only wonders. R C B is the only punter.
Bro, ಬನ್ನಿ ಬ್ರೋ ನೀವು.
Last time match C S K match ಮುಗಿದಾಗ ಓಕೆ.
ಬ್ರೋ, ನೀವು actually bro actually A B D ಅವರು ಬಿಗ್ ಫ್ಯಾನ್. ನಾನು ಲಾಸ್ಟ್ ಕ್ವಾಲಿಫೈ ಆಗಿರೋ ಟೈಮ್ ಅಲ್ಲಿ ನಿಮ್ಗೆ ಮಾತಾಡ್ತಿದ್ದೆ.
ಕರೆಕ್ಟ್.
ಸಾಕಾಗಿತ್ತು ಆ ಮ್ಯಾಚ್ ಕೂಡ. ಇವತ್ತು ಏನ್ ಹೇಳ್ತೀರಾ R C B
so same ಹೇಳ್ತೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ಹೇಳಿರೋ ಮಾತು ಹೇಳ್ತೀನಿ. ನನ್ನ ವಾಯ್ಸ್ ನೋಡ್ಬೋದು.
Match ಅಲ್ಲೆಲ್ಲ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಲಾಸ್ಟ್ ಮೂಮೆಂಟ್ ವರ್ಗೆ ಯಾವ ತರ ಆಗಿತ್ತಂದ್ರೆ ನಂದ್ರಲ್ಲಿ ನಾನು ಇರ್ಲಿಲ್ಲ. ಯಾಕಂತಂದ್ರೆ ಸಿ ಲಾಸ್ಟ್ ಓವರ್ ಬರೋಷ್ಟಿಗೆ, ಲಾಸ್ಟ್ ಸೆಕೆಂಡ್ ಓವರ್ ಅಷ್ಟಿಗೆ ಧೋನಿ ಬೇರೆ ಸಿಕ್ಸ್ ಹೊಡ್ಕೊಂಡ್ಬಿಟ್ಟು ಇನ್ನೇನ್ ಸೋಲ್ತೀವಿ ಅನ್ನೋ ತರ ಬಂದ್ಬಿಡ್ತು.
ಹೌದು.
ಸೊ ಆಮೇಲೆ ಲಾಸ್ಟ್ ಎರಡು ಬಾಲ್ ಅಲ್ಲಿ ಮ್ಯಾಚ್ ನಮ್ ಕಡೆ ಆಯ್ತಲ್ಲ, ಸೊ ತುಂಬಾನೇ ಖುಷಿ ಅನಿಸ್ತಾ ಇದೆ. ವಾಯ್ಸ್ ಫುಲ್ ಹೋಗಿದೆ. ನನ್ ವಾಯ್ಸ್ ಏನಾದ್ರು ಕೇಳಿಸಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಕ್ ಹೋಗ್ಬೇಡಿ. ನೀವು ನೋಡಿದ್ರ ಬ್ಯಾನರ್ಸ್, ನಾವು ಬ್ಯಾನರ್ಸ್ ಹಾಕಿದ್ವಿ ಇವತ್ತು ಸ್ಟೇಡಿಯಂ ಅಲ್ಲಿ, ನಮ್ಮ ಟೀಮ್ ಆರ್ ಸಿ ಬಿ ಇದು. So from father to son R C B is an emotion ಅಂತ ಹೇಳ್ಕೊಂಡ್ಬಿಟ್ಟು ಬ್ಯಾನರ್, ಐವತ್ ಫೀಟ್ ಬ್ಯಾನರ್ ಹಾಕಿದ್ವಿ. ಹೋಪ್ಫುಲಿ ಎಲ್ಲ ನೋಡಿರ್ತೀರ, ಅದು ಹಾಕಿರೋ ನಮ್ಮ ಟೀಮ್ ಆರ್ ಸಿ ಬಿನೇ. ಸೊ ಇದೇ ತರ ಪ್ರತಿಯೊಂದು ಮ್ಯಾಚ್ ಎಲ್ಲ ಬ್ಯಾನರ್ಸ್ ಹಾಕ್ತಾನೆ ಇರ್ತೀವಿ, ಓಕೆನಾ? ಸೊ ಇವತ್ತಂತೂ ತುಂಬಾ ಖುಷಿ ಪಡ್ತಾರೆ. ಒನ್ ಟೈಮ್ ಅಲ್ಲ, ನಾನು ಲಾಸ್ಟ್ ಮ್ಯಾಚ್ ಹೋಗಿದ್ದೆ ಚೆನ್ನೈಗೆ.
ಹೌದು.
ಫಸ್ಟ್ ಮ್ಯಾಚ್ ಚೆನ್ನೈದಲ್ಲಿ ಆಡ್ಬೇಕಾದ್ರೆ ಅಲ್ಲೂ ಅಷ್ಟೇ ಸೇಮ್ ವೈಬು ಸೇಮ್, ಅಲ್ಲೂ ಉರ್ಸ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇವತ್ತು ಹೋಮ್ ಹತ್ರ ಕರ್ಸ್ಕೊಂಡ್ಬಿಟ್ಟು ಉರ್ಸಿದ್ದೀನಿ.
Okay.
So literally I am feeling very happy today because R C B won. Yeah, ನಮ್ದೇ ನಮ್ದೇ ಆಗುತ್ತೆ, ಆಗ್ಲೇಬೇಕು.
ಈ ಸರಿ ಕಪ್ ನಮ್ದೇನಾ? ನಮ್ದು. Okay, thank you bro.
Yes yes.
Thank you, thank you bro, thank you.
ಎಲ್ರಪ್ಪ C S K fans ಚಕಲಿ fans ಕಾಣ್ತಾನೆ ಇಲ್ಲ.
Okay,
C S K C S K where are you going? C S K ಚೆನ್ನೈಗೆ going. ಎಲ್ರಪ್ಪ ಚಕಲಿ fans C S K ಮನೆಗೆ ಹೊಂಟೋದ್ರ? ಈ ಸಲ ಕಪ್ ನಮ್ದೇ.
thank you bro. ಹೇಳಿ.
Thala for reason C S K out of season.
Okay, ಅಷ್ಟ ಅಂತೀರಾ?
Starting ಹೋದ್ ಸತಿ ಅವ್ರು ನಮಗೆ ಲಾಲಿಪಾಪ್ ಸೋತಿದ್ರು, ಈ ಸತಿ ಅವ್ರನ್ನ ಲಾಲಿಪಾಪ್ ಕೊಟ್ಟು ಸ್ಟಾರ್ಟಿಂಗ್ ಇಂದಾನೆ ಔಟ್ ಆಫ್ ಸೀಸನ್ ಮಾಡಿಬಿಟ್ಟಿದೀವಿ.
ನಾವು ಪರ್ಮನೆಂಟ್ ಅದಕ್ಕೆ ಡಿಸ್ಕ್ವಾಲಿಫೈ ಮಾಡಿದ್ಕೆ ನೀವೀಗ ಸೋತಿರೋದು.
Thank you.
Karan Kaushal ಅಂತ ಹೇಳ್ಬಿಟ್ಟು ಡೆಲ್ಲಿಂದ ಬಂದಿರೋದು.
ನಾನು ಆಕ್ಚುಲಿ ನಾನು ಅದೇ ಇವ್ರ ಜೊತೆ ಕೇಳಿದೆ, ಜೂನಿಯರ್ ಕೊಹ್ಲಿ ಬಂದ್ಬಿಟ್ಟಿದ್ದಾರೆ ಅಂತ. ಬ್ರೋ ಬನ್ನಿ ಬ್ರೋ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಅಚ್ಚಾ bro.
Wanted to give more excitement to the fans.
bro, कैसा था आज मैच?
मैच बहुत अच्छा था, एक्साइटेड था। मैं दिल्ली से आया हूँ देखने के लिए नम्मा टीम के साथ।
तो जूनियर जूनियर विराट कोहली.
आप जूनियर बोल सकते हो, ऐसे एज में मैं विराट से बड़ा हूँ, but I am okay to call as a junior Virat Kohli.
Okay okay, मतलब आज आ, आ, कैसा था मैच?
बहुत अच्छा था। मेरा <clears throat> सपना था बैंगलोर में आरसीबी का मैच देखने का एंड वर्सेस सीएसके, तो वो सपना पूरा और जीत गया, वो सबसे बड़ी बात थी।
ओके, जीत गया।
और एक्साइटेड मैच था, लास्ट बॉल तक गया, कुछ भी हो सकता था। छह बॉल पंद्रह रन धोनी खेल रहा था, बट हाँ वो ठीक है, आउट हो गए। नो बॉल भी हुई बीच में, मिस फील्डिंग भी हुई, कैच छूटे। बहुत एक्साइटिंग मैच था और एंड में आरसीबी जीत गया, मजा आ गया।
Thank you bro.
ಪ್ರೀತಿಯ ಜನತೆಗೆ
I don't understand what you saying.
नहीं नहीं नहीं,
ನಾನು
हाँ,
ನಮ್ಮ ಪ್ರೀತಿಯ ಕನ್ನಡಿಗರಿಗೆ
ನಮ್ಮ ಪ್ರೀತಿಯ ಕರ್ನಾಟಕರಿಗೆ
ನನ್ನ ನಮಸ್ಕಾರಗಳು, ಕೋಟಿ ಕೋಟಿ ನಮಸ್ಕಾರಗಳು.
ನಮಸ್ಕಾರ, ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ,
ಸರಿ ಕನ್ನಡಂ ಗೈಗೆ ಸರಿ ಗನ್ನಂ ಗನ್ನಡಂ ಗೈ ಬಲ್ಗೆ ಬಲ್ಗೆ
ಬಾಳ್ಗೆ. ಸೂಪರ್. ಜೈ ಕರ್ನಾಟಕ ಮಾತೆ.
ಸೂಪರ್ ಜೈ ಕರ್ನಾಟಕ ಮಾತೆ.
thank you.
ಹೆಂಗಿದೆ ಅಂದ್ರೆ ನೆಕ್ ಟು ನೆಕ್ ಇತ್ತು. ಲಾಸ್ಟ್ ಗೆ ಇನ್ನೇನು ತಲಾ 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 ಅಂತ ಇದ್ರು. Finally it was a very good match, neck to neck ಇತ್ತು.
ಓಕೆ.
ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಈ ಸರಿ.
ಈ ಸರಿ ಕಪ್ ನಮ್ದೇ ಅಂತೀರಾ?
ಈ ಸರಿ ಕಪ್ ನಮ್ಮನ್ನಕ್ಕಿಂತ ಕಪ್ ಗೆದ್ಬಿಟ್ಟು ಮತ್ತೆ ಹೇಳ್ತೀರಿ.
Thank you.
ಈ ಸರಿ ನಮ್ದೇ cup.
Thank you, thank you. ಹೇಗಿತ್ತು ಮ್ಯಾಚ್?
ಚೆನ್ನೈಗೆ ತಿಕ್ಕ ಹೊಡೆದಂಗಿತ್ತು.
ಅಲ್ಲ, ಇವತ್ತು ಫುಲ್ ಎಂಟರ್ಟೈನ್ಮೆಂಟ್ ಅಂತೀರಾ ಅಥವಾ ಏನ್ ಅಂತೀರಾ?
Super.
ಹಾ.
Last over ultimate bowling. ಏನೇ ಹೇಳಿ, ಆರ್ ಸಿ ಬಿ ಈ ಸಲ ನಿಜವಾಗ್ಲೂ ಕಪ್ಪು ನಮ್ದೇ.
ನಮ್ದೇ.
Definitely cup is ours.
ಹಾ.
ಸಿ ಎಸ್ ಕೆದು ಕಪ್ಪಿಲ್ಲ, Lollipop.
ಚಿಪ್ಪು. Lollipop. Thank you bro. ಇತ್ತು ಮ್ಯಾಚ್ ಲಾಸ್ಟ್ ಟೈಮ್?
ಸಖತ್ತಾಗಿತ್ತು. ಈ ತರ ಮ್ಯಾಚ್ ತುಂಬಾ ಕಷ್ಟ ಸಿಗೋದು.
ಹೌದು.
ಲಾಸ್ಟ್ ಅಲ್ಲಿ ನೋ ಬಾಲ್ ಆದಾಗಂತೂ ಎಲ್ಲರಿಗೂ ತುಂಬಾ ಟೆನ್ಷನ್ ಇತ್ತು. ಆದ್ರೆ ಆಸ್ ಯೂಶುವಲ್ ಯಶ್ ದಯಾಲ್ ನಮಗೆ ಲಾಸ್ಟ್ ಅಲ್ಲಿ ಡೆಪ್ತ್ ಅಲ್ಲಿ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು.
ಹಾ.
ಬೆತ್ತಲ್ ಫಾರ್ಮ್ ಅಲ್ಲಿ ಇದಾರೆ. ಸೊ ಈ ಸಲ ಸೀಸನ್ ಈ ಸೀಸನ್ ನಮ್ದೇ.
ಈ ಸರಿ ಸೀಸನ್ ನಮ್ದೇನಾ?
ಹಾ, ಪಕ್ಕ.
Thank you bro. Hi ma'am, ಹೇಗಿತ್ತು ಮ್ಯಾಚ್? ಬನ್ನಿ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ, ಈ ಸೈಡ್ ಈ ಸೈಡ್. ಸರ್, ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್. ಅಸಲ್ಗೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬರು.
ಹಾ.
R C B.
R C B. Hi.
Thala for a reason, C S K out of four season.
ಅಂದ್ರೆ ಇವತ್ತು ಮನೆಗೆ ಹೋಯ್ತಂತೀರಾ?
ಹೇಳಿ.
ಮ್ಯಾಚ್ ಮ್ಯಾಚ್ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿದೆ ಅಂತೀರಾ? ಅಲ್ಲ, ಎ- ನಮ್ಮ ಆರ್ ಸಿ ಬಿ ಈಗ ಫುಲ್ ಫಾರ್ಮ್ ಅಲ್ಲಿ ಇದ್ದಾರೆ.
Thala for the reason out of the season.
Thank you. ಹೇಗಿತ್ತು ಮ್ಯಾಚ್? ಎಲ್ಲಿ ಅಲ್ಲ, ಎಲ್ಲಿ ಮಿಸ್ ಆಯ್ತು ಇವತ್ತು ನಿಮ್ಮ C S K?
We got happy.
Full ಹ್ಯಾಪಿಯಾ?
I am happy. Don't care if we lost, but I'm still happy.
Okay, thank you.
I not be happy after going home.
We won R C B. It was so thrilling. Amazing to R C B team.
Okay ma'am, first time?
It was fantastic.
First time ಬಂದಿದ್ದ ಹೇಗೆ?
ಹೌದು, ಫಸ್ಟ್ ಟೈಮ್.
ಫುಲ್ ಖುಷಿ ಆಯ್ತಾ?
ಫುಲ್ ಖುಷಿ. ಲಾಸ್ಟ್ ಬಾಲ್ ತನಕ ಫುಲ್ ಖುಷಿ ಆಗಿದೆ.
ಅಲ್ಲ, ಅದು ಸಿ ಎಸ್ ಕೆ ಮೇಲೆ ವಿನ್ ಆಗಿದೆ ಇವತ್ತು.
ಆಕ್ಚುಲಿ ಅವ್ರ ಕೈಯಲ್ಲೇನೆ ಇತ್ತು ಮ್ಯಾಚ್ ಎಲ್ಲ, ಬಟ್ ಲಾಸ್ಟ್ ಓವರ್ ಅಲ್ಲಿ ನಮ್ ಕೈಗೆ ಬಂತು.
Okay.
Very good. Bhuvneshwar bowling is the best bowling. He has given only few runs in last over.
ಈ ಈ ಸರಿ ಕಪ್ ನಮ್ದೇನಾ?
ಈ ಸರಿ ಕಂಪಲ್ಸರಿ ನಮ್ದೇ cup.
Thank you ma'am.
R C B, R C B, R C B.
Roller coaster ಆಗಿತ್ತು. ಹೆವಿ ಮ್ಯಾಚ್ ಇತ್ತಣ್ಣ. ನಾವ್ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀವಿ, ನಮ್ಗೇನ್ ಇಡ್ಲಿ ದೋಸೆ ಅಂದಿದ್ರು
ಅವ್ರಿಗೆ ತಿನ್ಸ್ಬಿಟ್ಟು ಕಳ್ಸಿದ್ವಿ ಅಂತೀರಾ?
ನಾವೇ ಮಾಡಿದ್ ಕಂಡ್ ಹಿಡ್ದಿದ್ದು.
ಹೌದು.
ಬೆಂಗಳೂರವರು, ಕರ್ನಾಟಕದವರು ಕರೆಕ್ಟ್ ಆಗಿ ತಿನ್ಸೇ ಕಳ್ಸಿದ್ವಿ. ಅದ್ರ ಜೊತೆ ಒಂದ್ ಸ್ವಲ್ಪ ಮೈಸೂರ್ ದಾವಣಗೆರೆದು ಬೆಣ್ಣೆನೂ ಹಾಕಿ ಕಳ್ಸಿದ್ವಿ.
ಹಾಕ್ಬಿಟ್ಟು ಕಳ್ಸಿದ್ರ?
Thala for reason out of the season.
Out of
Same.
Thank you.
R C B, R C B, ಈ ಸಲ ಕಪ್ ನಮ್ಮದೇ.
ಏ ಮ್ಯಾಚ್ ತಿಂಡಿ ಮ್ಯಾಚ್, ಭಾರಿ ಆತ್ ಮ್ಯಾಚ್.
ಈ- ಈ ಸರಿ ಕಪ್ ನಮ್ದೇನಾ?
ನಮ್ದ.
Thank you. ಈ ಕಡೆ ಈ ಕಡೆ.
ಈ ಸಲ ಕಪ್ ನಮ್ದೆ.
ಹಾ.
ಕಿಂಗ್ ಕೊಹ್ಲಿಗೆ ಕಾಣಿಕೆ ಹಾಕಿ ಹದಿನೆಂಟು ವರ್ಷ ನಮ್ಮ ಕೊಹ್ಲಿ ಹದಿನೆಂಟನೇ ನಂಬರು.
ಹಾ.
ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ದೇ.
Thank you.
ಐದ್ ಕಪ್ ಸಾಕು.
ಸಾಕಾ?
ಆರ್ ಸಿ ಬಿ ವಿನ್, ತುಂಬಾ ಸಂತೋಷ ಆಗಿದೆ. ಫೈನಲ್ ಅಪ್ ಹೋಗಿ ಆ ಕಪ್ ಗೆಲ್ಲಂತ ನಾವು ಆಸೆ ಪಡ್ತೀವಿ.
Thank you.
R C B cup ಗೆಲ್ಲಂತ.
R C B cup ಗೆಲ್ಲಿ.
Okay.
ಅದ್ದೂರಿ match bro. Shepherd dragon Shepherd, Yash Dayal bowling next level. Kannada ತಾಯಿ ಮಕ್ಕಳ ಮನ್ಸಲ್ಲಿರೋದು ಒಂದೇ, ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಓಕೆ, ಬನ್ನಿ.
ದಯಾಲ್ ಇದ್ಮೇಲೆ ಸಿ ಎಸ್ ಕೆ ಮೇಲೆ ಯಾವತ್ತೂ ಸೋಲಲ್ಲ ನಾವು. ದಯಾಲ್
ಅಂದ್ರೆ ದಯಾಳ ಅಂತೀರಾ ಗೆಲ್ಲಕ್ಕೆ ಕಾರಣ?
Yash Dayal, C S K Bob cone. Yash Dayal, Yash Dayal.
Thank you. ಹೇಳ್ತೀರಾ ಹೇಗಿತ್ತು ಮ್ಯಾಚ್?
R C B.
ಬನ್ನಿ, ಬನ್ನಿ, ಈ- ಈ ಸರಿ ಬ್ರೋ, ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್?
ಬ್ರೋ, ಬೀಜ ಬಾಯಿಗೆ ಬಂತು. ಅಲ್ಲಿ ಚಿಕನ್ ಬಿರಿಯಾನಿ ಬೇಕಂತ ಕೇಳ್ತಾರೆ, ಬೀಜ ಬಿರಿಯಾನಿ ಆಗಿದೆ.
Okay.
ನಿಜವಾಗ್ಲೂ it's honestly hats off to C S K, hats off to R C B. Both played a really good game. We had really a lot of fun. It was very scary at the end, but it was really, really good match. And R C B, and right, we're gonna we're gonna win this league. We're gonna win the I P L this time. ಈ ಸಲ ಕಪ್ ನಮ್ದು.
Thank you sir. ಹೇಳಿ ಸರ್, ಹಾಯ್.
ನಾನು ಹೇಳೋದ್ ಒಂದೇ ಮಾತು.
ಹಾ, ಹೇಳಿ.
ಯಾವಾಗ್ಲೂ R C B for forever.
ಹಾ.
Thala for a reason.
Okay.
Thala for a reason. C S K is out of the reason. Jai R C B.
Thank you. ಹೇಳಿ Bro, ಹೇಳಿ. ಹೇಳಿ ಬ್ರೋ.
ಸಖತ್ match boss. Power play miss ಮಾಡ್ಕೊಂಡ್ ಬಂದ್ವಿ ನಾವು ಒಳಗಡೆ. ಆದ್ರೆ last ball, last over, Yash Dayal beauty.
Super. Bro, ಹೇಳಿ, ಮ್ಯಾಚ್ ಹೇಗಿತ್ತು?
ಸಖತ್ತಾಗಿತ್ತು.
ಹೇಳಿ, ಮ್ಯಾಚ್ ಹೇಗಿತ್ತು ಇವತ್ತು?
ಸಖತ್ತಾಗಿತ್ತು.
ಸಖತ್.
ಆದ್ರೂ ಬಾಯಿಗೆ ಬರ್ಸೋದು ಅಭ್ಯಾಸ.
ಅಲ್ಲ ಅಲ್ಲ, ಆರ್ ಸಿ ಬಿ ಅವ್ರಿಗೆ ಬಾಯಿಗೆ ಬರ್ಸೋದು ಅಭ್ಯಾಸ ಆಗಿದೆ ಅಂತೀರಾ?
ಹೋಯ್ತು ಅನ್ಕೊಂಡ್ವಿ, ಲಾಸ್ಟ್ ಮೂಮೆಂಟ್ ಅಲ್ಲಿ ಏನೋ
ಯಶ್ ದಯಾಳ್ ಅವರು ಫುಲ್ ಬೌಲಿಂಗ್ ಅಲ್ಲಿ ಮ್ಯಾಜಿಕ್ ಮಾಡಿದ್ರ ಇದ್ರೆ ಇವತ್ತು.
ಫಸ್ಟ್ ಕ್ಯಾಚ್ ಅವರಲ್ಲ ಡ್ರಾಪ್ ಮಾಡಿದ್ದು.
Okay, thank you.
ಚೆನ್ನಾಗಿತ್ತು.
ಹಾ, ಚೆನ್ನಾಗಿತ್ತಾ?
Is the season, we won the match.
ಅಷ್ಟೇ ಅಂತೀರಾ? ಹೇಳಿ ಬ್ರೋ.
ಈ ವರ್ಷ ಕಪ್ಪು ನಮ್ದೆ, ಗ್ಯಾರಂಟಿ.
ನಮ್ದೇ.
ಟೆನ್ಷನ್ ಮಾಡಕ್ ಹೋಗ್ಬೇಡಿ. ಇನ್ ಮುಂದ್ ಬರೋ ನಾಲ್ಕ್ ಮ್ಯಾಚಸ್ ಸೋತೋಗ್ಬಿಟ್ರು ನಮ್ ಟೆನ್ಷನ್ ಇಲ್ಲ ನಮ್ಗೆ.
ಆಲ್ರೆಡಿ ನಾವು ಟಾಪ್ ಅಲ್ಲಿ ಇದೀವಿ ಅಂತೀರಾ?
ಇವರು ದೀಪ ಆರೋಕ್ಕಿಂತ ಮುಂಚೆ ತುಂಬಾ ಉರ್ದ್ಬಿಡುತ್ತೆ.
Okay.
ಉರ್ದೋಗ್ಬಿಡುತ್ತೆ ಇವಾಗ. ಇವಾಗ ಆರ್ಬಿಟ್ಟಿದೆ ಅಷ್ಟೇ.
ಈಗ ಸಿ ಎಸ್ ಕೆ ಮುಗ್ದೋಯ್ತು ಅಂತೀರಾ?
ಮುಗಿದೋಯ್ತು. Thala for a reason, out of the season.
ಪುಡಿ ಪುಡಿ.
ಅವರು ಎರಡ್ ವರ್ಷ ಎರಡ್ ವರ್ಷ ಬ್ಯಾನ್ ಆಗ್ಬಿಟ್ಟು ನೆಮ್ಮದಿ ಆಗಿದ್ರು ಅವರು. ಎರಡ್ ವರ್ಷ ಬ್ಯಾನ್ ಆಗ್ಬಿಟ್ಟು ನೆಮ್ಮದಿ ಆಗಿದ್ರು. ಟೆನ್ಷನ್ ಅಲ್ಲಿ ಬಂದವ್ರು ಪಾಪ ಸುಮ್ನೆ.
ಆರ್ ಸಿ ಬಿ ನೋಡ್ಬೇಕಂದ್ರೆ ಮೇಲೆ ನೋಡ್ಬೇಕು, ಸಿ ಎಸ್ ಕೆ ನೋಡ್ಬೇಕಂದ್ರೆ ಕೆಳಗಡೆ ನೋಡ್ಬೇಕು ಅಷ್ಟೇ ನಮ್ಗೆ.
ಅಂದ್ರೆ ಇವತ್ತು ಮ್ಯಾಚ್ ಮಸ್ತಾಗಿತ್ತು ಅಂತೀರಾ?
ಮಸ್ತಾಗಿತ್ತು.
ಯಶ್ ದಯಾಳ್ ಅವರು ಫುಲ್
ಅಯ್ಯೋ ಮ್ಯಾಚ್
ರಿಪೀಟ್.
ಅಷ್ಟೇ ಅಂತೀರಾ? Thank you.
Jai R C B.
Thank you.
Jai R C B. Uncle ಮಕ್ಕಳು ಮನೆಗೆ.
ಓಕೆ.
ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಈ ಸತಿ ಕಪ್ ನಾವೇ ಹೊಡಿತೀವಿ. ಜೈ ಆರ್ ಸಿ ಬಿ.
ಹೇಳಿ bro.
Don't worry, ಈ ಸಲ ಆರ್ ಸಿ ಬಿ ಹೊಡೆಯಲ್ಲ, ಮುಂಬೈ ಹೊಡಿತಾರೆ.
ಹಾ.
C S K all the best for next year, you coming best.
ನೀವು ನೋಡ್ತಾ ಇರಿ, ಸರಿ ಪಕ್ಕ ಹೊಡೆದೇ ಹೊಡಿತಾರೆ.
ಹೊಡೆದ್ರೆ ನನ್ ಮೀಸೆ ಕಟ್ ಮಾಡಿಸ್ಬಿಡ್ತೀನಿ.
ಈ ಕಡೆ, ಈ ಕಡೆ, ಈ ಕಡೆ.
ಯಾ ಯಾವ ಮುಂಬೈನ ಹೊಡೆಯಲ್ಲ.
ಆರ್ ಸಿ ಬಿ ಹೊಡೆದ್ರೆ ನನ್
ಹಾ.
ಹಾ, ಇವರೆಲ್ಲ ಔಟ್ ಆಫ್ the season ಆಗೋಗ್ಬಿಟ್ಟವ್ರೆ.
Okay.
ಆ ಔಟ್ ಆಫ್ the season ಆಗೋಗ್ಬಿಟ್ಟವ್ರೆ. ಈ ತರನೇ ಮಾತಾಡೋದು. ಈಗ ಹಾ, ಅದ್ನೇ ನೀವು ನೀವು ಎರಡು ವರ್ಷ ನೀವು ಇರ್ಲೇ ಇರ್ಲಿಲ್ಲ, ಜೈಲಲ್ಲಿ ಹೋಗೋರೆಲ್ಲ ಈ ತರ ಮಾತಾಡ್ತಾರೆ. ಈ ಸತಿ ಆರ್ ಸಿ ಬಿನೇ ಕಪ್ ಹೊಡಿಯೋದು.
ಈ ಸರ್ತಿ ಆರ್ ಸಿ ಬಿ ಕಪ್ ಹೊಡಿಲಿ ಬಿಡ್ಲಿ, ಇವ್ರಿಗೆ ಎರಡ್ ಸಲ ಏನ್ ಹಾಕಿ ಕೂತಾರಿಲ್ಲ, ಅದೇ ನಮಗ್ ಬಹಳ ಖುಷಿ.
ಆರ್ ಸಿ ಇದು ಆರ್ ಸಿ ಬಿ ಅವರು ಸಿ ಎಸ್ ಕೆ ಒಂದು ರಿಯಾಲಿಟಿ ರಿಯಾಲಿಟಿ ಚೆಕ್ ಕೊಟ್ಟಿದ್ದಾರೆ ಅವರ ಫ್ಯಾನ್ಸ್ಗೆ. ಇದೊಂದು ಕರೆಕ್ಟ್ ಆಗಿ ಹೇಳಿದ್ದಾರೆ. ಇದು ನ- ಬರೀ ಅವರ ಫ್ಯಾನ್ ಅಂದ್ರೆ ಧೋನಿಯಿಂದ ಮಾತ್ರ ಗೆಲ್ಲಕ್ಕಾಗಲ್ಲ ಮ್ಯಾಚ್, ಟೀಮ್ ಇಂದ ಗೆಲ್ಬೇಕು. ಅವ್ರಿಗೆ ಈಗ ಗೊತ್ತಾ ಅನ್ವ- ಅರಿವಾಗ್ತಾ ಇದೆ. ಮೊದ್ಲು ಗೆದ್ದಾಗೆಲ್ಲ ಗೆದ್ದಾಗೆಲ್ಲ ನಮ್ಮ C S K C S K ಅಂತಿದ್ರು. ಈಗ ಸೋತಾಗ ಅವ್ರಿಗೆ ಅವ್ರ ಈಗ ಗೊತ್ತಾಗ್ತಾ ಇದೆ ಅವ್ರಿಗೆ ಫ್ಯಾನ್ಸ್, ಅವ್ರ ಫ್ಯಾನ್ಸ್ ಅವ್ರನ್ನ ಕ್ರಿಟಿಸೈಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಆ, ಆ- ಇದೇ ತರ ನಮ್ಮ ಆರ್ ಸಿ ಬಿ ಅವರು ಮುಂದೆ ಗೆದ್ದೆ ಮುಂದೆ ಕಪ್ ಗೆಲ್ಲಿ ಅಂತ ಆಶಿಸ್ತೀನಿ ಅಷ್ಟೇ.
Bro, ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್ ಇವತ್ತು?
ಬ್ರೋ, ಇವರೇ ಇವ್ರಿಗೂ ತೋರಿಸಿ ಸ್ವಲ್ಪ ಕ್ಯಾಮ್ರಾ. ಇವರೇ ಹೇಳ್ತಿದ್ರು ಸ್ವಲ್ಪ ಆರ್ ಸಿ ಬಿ ಅವರು ನಿದ್ದೆ ಮಾತ್ರ ಓಡು ಮ್ಯಾಚ್ ಆಡ್ತಿದಾರಂತ. ಈಗ ಹೇಳಿ ಬ್ರೋ, ನೀವ್ ಹೆಂಗೆ ಹೆಂಗಿತ್ತು ಮ್ಯಾಚ್? ಹೆಕ್ಟಿಕ್ ಮೂಮೆಂಟ್ ತಾನೆ? ಸೂಪರ್ ಇತ್ತು match. R C B forever bro. ಈ ಸಲ ಕಪ್ ನಮ್ದೇ, ನಮ್ದೇ ಅಲ್ಲ ನಮ್ದು.
ನಮ್ದು.
ಜೈ ಆರ್ ಸಿ ಬಿ. ಕೊನೆ ಮ್ಯಾಚ್, ಕೊನೆ ಓವರ್ ವರ್ಗು ಫುಲ್ ಎಂಗೇಜ್ಡ್ ಆಗಿತ್ತು, ಸೂಪರ್ ಆಗಿತ್ತು.
ಅಂದ್ರ ಇವತ್ತು ಲಾಸ್ಟ್ ಏನೊಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಏನಾಗಿತ್ತು ಮ್ಯಾಚ್ ಅಂದ್ರೆ ಕ್ವಾಲಿಫೈ ಮ್ಯಾಚ್, ಇವತ್ತು ಅದೇ ತರ ಯಶ್ ದಯಾಳ್ ಅವರು ಬೌಲಿಂಗ್ ಹಾಕ್ಬಿಟ್ಟು ಆರ್ ಸಿ ಬಿನ ವಿನ್ ಮಾಡಿದ್ರು.
ಹೌದು.
ಎಷ್ಟು ಖುಷಿ ಆಯ್ತು ಅಂತೀರಾ?
ಹೇಳಕ್ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾವಾಗ್ಲೂ ಜೈ ಆರ್ ಸಿ ಬಿ. ಗೆದ್ರು ಆರ್ ಸಿ ಬಿ, ಸೋತ್ರು ಆರ್ ಸಿ ಬಿ.
ಹೇಳಿ.
ಈ ಸಲ ಕಪ್ ನಮ್ದೇ ಪಕ್ಕಾ. ಜೈ R C B.
Thank you.
Jai R C B.
Thank you. ನಾವ್ ಹೇಳ್ತೀರಾ?
ಅಂತೂ ಬೊಂಬಾಟಾಗಿತ್ತು. ಇದೇ ಒಂದು ಡಿಫ್ರೆನ್ಸ್, ಒಂದು ಬ್ಯಾಲೆನ್ಸ್ ಟೀಮ್ಗೂ ಇಂಬ್ಯಾಲೆನ್ಸ್ ಟೀಮ್ಗೂ. ಬೌಲಿಂಗ್ ಕ್ಲಿಕ್ ಆಗುತ್ತೆ, ಫೀಲ್ಡಿಂಗ್ ಕ್ಲಿಕ್ ಆಗುತ್ತೆ, ಬ್ಯಾಟಿಂಗು ಕ್ಲಿಕ್ ಆಗುತ್ತೆ. ಪ್ರಾಪರ್ ಟೀಮ್ ವರ್ಕ್ ಇತ್ತು. ಆ ಕಡೆ ಈ ಕಡೆ ಸ್ವಲ್ಪ ಮಿಸ್ಫೀಲ್ಡ್ ಆಯ್ತು. ಮತ್ತೆ ಅನ್ನೆಸೆಸರಿ ಚೇಂಜಸ್ ನ ಮಾಡಬಾರ್ದಾಗಿತ್ತು. ಲುಂಗಿ ಎನ್ಗಿಡಿನ ತಂದ್ಬಿಟ್ಟು ಏನೋ ಹೊಸದ ಟ್ರೈ ಮಾಡಕ್ ಹೋದ್ರು, ಅದು ಸ್ವಲ್ಪ ಇಂಪ್ಲಿಮೆಂಟ್ ಆಯ್ತು. ಬಟ್ ಸ್ಟಿಲ್ ಹೇಜಲ್ವುಡ್ ಜೊತೆನೆ ಹೋಗೋದ್ ಬೆಟರ್. ಟಾಪ್ ಟೂ ನ ಹೆಂಗೊಂದ್ ಸೆಕ್ಯೂರ್ ಮಾಡ್ಬಿಟ್ರೆ ಸಾಕು. ಟಾಪ್ ಥರ್ಡ್, ಟಾಪ್ ಫೋರ್ ತುಂಬಾ ರಿಸ್ಕಿ. ಟಾಪ್ ಟು ಬೆಸ್ಟ್. ಜೈ R C B.
Thank you. Ma'am, ಹೇಳ್ತೀರಾ?
ಬಾಯಿಗೆ ಬರ್ಸ್ಬಿಟ್ಟಿದ್ರು. ಈ ಮ್ಯಾಚ್ ಅಲ್ಲಿ ಏನೋ ಹೋಮ್ ಗ್ರೌಂಡ್ ಅಲ್ಲಿ ಸೆಕೆಂಡ್ ಟೈಮ್ ವಿನ್ ಆಗಿದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ.
ಅಂಡ್ ಫೀಲಿಂಗ್ ಹ್ಯಾಪಿ.
ಅದು ಸಿ ಎಸ್ ಕೆ ಮೇಲೆ ಈ ತರ ಒಂದು ಮ್ಯಾಚ್ ಇತ್ತಲ್ಲ?
ಹೌದು ಹೌದು, ತುಂಬಾ ಹೈ ವೋಲ್ಟೇಜ್ ಮ್ಯಾಚ್ ಆಗಿತ್ತು.
ಓಕೆ.
ಫೈನಲಿ ಗೆದ್ದಿದಾರಲ್ಲ, ತುಂಬಾ ಖುಷಿ ಆಯ್ತು. ನಾವು ತುಂಬಾ ದುಡ್ಡು ಖರ್ಚು ಮಾಡಿ ಮ್ಯಾಚ್ ನೋಡಿಕ್ ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
Thank you sir. ನೀವೇನ್ ಹೇಳ್ತೀರಾ?
ಸಿಕ್ಕಾಪಟ್ಟೆ ಖುಷಿ ಗುರು.
ಓಕೆ, ಈ ಸರಿ ಕಪ್ ನಮ್ದೇನಾ?
ಈ ಸತಿ ಕಪ್ ನಮ್ದೇ.
Thank you.
ಸಲ ಕಪ್ ಹಂಡ್ರೆಡ್ ಪರ್ಸೆಂಟ್ ನಮ್ದೇ.
ನಮ್ದೇ.
ಕಪ್ ನಮ್ದೇ.
Thank you.
Amazing.
Super.
Super.
Super ಇತ್ತು ಮ್ಯಾಚ್ ಸರ್, ಭಾರಿ ಥ್ರಿಲ್ಲಿಂಗ್ ಮ್ಯಾಚ್. ನಾವು ಹೋಗುವಾಗಲೇ ಒಳಗಡೆ ಹೋಗ್ಬೇಕಾದ್ರೆ ಹೇಳಿದ್ದೆ, ಪಕ್ಕಾ ಆರ್ ಸಿ ಬಿ ಗೆಲ್ತೆ, ನಾವು ಟಾಪ್ ಇರ್ತೀವಿ, ಸಿ ಎಸ್ ಕೆ ತೆಳ ಬಾಟಮ್ ತೆಳಗಿರ್ತದೆ, ಚಪ್ಪಲಿ ತೆಳಗೆ ಇರ್ತೇವೆ. ಜೈ R C B.
Full R C B ಇದೆ ಮ್ಯಾಚ್ ಇವತ್ತ. ಈ ಥ್ರಿಲ್ಲಿಂಗ್ ಇನ್ ಯಾವತ್ ಸಿಗಲ್ಲ. ಇದು match of the season.
Okay.
Jai R C B. Will be R C B, R C B, R C B forever.
Okay, ಹೇಗಿತ್ತು ಮ್ಯಾಚ್ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಆರ್ ಸಿ ಬಿ ವಿನ್ ಆಯ್ತು ಸಿ ಎಸ್ ಕೆ ಮೇಲೆ, ಎಷ್ಟು ಖುಷಿ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? Thank you.
R C B match ಗೆಲ್ತು, ಸಂತೋಷ ಆಗಿದೆ.
ಸಂತೋಷ ಅಲ್ಲ, ಇವತ್ತು ಸಿ ಎಸ್ ಕೆ ಮೇಲಿತ್ತು ಅಂದ್ರೆ ಲಾಸ್ಟ್ ಇಯರ್ ಕ್ವಾಲಿಫೈ ಆಗ್ಬೇಕಾದ್ರೆ ಯಶ್ ದಯಾಳ್ ಅವರು ಬೌಲಿಂಗ್ ಮಾಡಿದ್ರು. ಇವತ್ತು ಕೂಡ ಅವರೇ ಗೆಲ್ಸಿದ್ದಾರೆ. ಎಷ್ಟು ಖುಷಿ ಆಯ್ತು?
ಜಾಸ್ತಿ ಖುಷಿ ಆಗಿದೆ.
ಜಾಸ್ತಿ ಖುಷಿ ಆಗಿದ್ಯಾ ನಿಮ್ಗೆ?
ನಮಗೂ ತುಂಬಾ ಖುಷಿ.
ತುಂಬಾ ಖುಷಿ ಆಯ್ತಾ? Thank you.
Super thriller, last ball finisher, the best R C B match you have seen. Great to be a fan of R C B. Thank you.
ಈ ಸಲ ಕಪ್ ನಮ್ದೇನಾ?
Yes, R C B ನೇ.
Thank you.
Hundred percent sir. ನಿಜ ಹೇಳ್ತಾರಲ್ಲ, ಬಾಯಿಗೆ ಬಂದ್ ಕೆಲ್ಸ ಅಂದ್ರೆ ನಮ್ಮ ಮಕ್ಕಳ ಆರ್ ಸಿ ಬಿ ಅವ್ರು ಬಿಟ್ಟು ಯಾರು ಇಲ್ಲ.
ಯಾರಿಲ್ಲ ಅಂತೀರಾ?
ನಿಜ ಯಾರು ಇಲ್ಲ.
Okay.
Kohli catch drop ಮಾಡ್ದ, ಬಟ್ ಏನಂದ್ರೆ ವಿನ್ನಿಂಗ್ ಮೂಮೆಂಟ್ ಎಸ್ ಎಲ್ ಕೊಡ್ಬೇಕು. ಸೂಪರ್ ಬೌಲಿಂಗ್ ಮಾಡಿದಾನೆ. ಸೊ ಲಾಸ್ಟ್ ಹೊಡ್ಸ್ಕೊಂಡು ಚೆನ್ನಾಗಿ, ಅದು ಪರವಾಗಿಲ್ಲ, ಬೇಜಾರಿಲ್ಲ. ಬಾಯಿಗೆ ಬಂದ್ ಗೆಲ್ಸಾರ ಅಂತಲ್ಲ, ಇದು ಹೇಳೋದು ನಮ್ಗೆ.
ಅಲ್ಲ.
ಯಾರೇ ಲಾಲಿಪಾಪ್ ತಿನ್ನಿಸ್ಬೇಕು ಅಂದ್ರೆ ಅವರೆಲ್ಲ ಅವರೇ ತಿನ್ಕೊಂಡು ಹೋಗ್ತಾ ಇದಾರೆ ಇವಾಗ. ಹೋಗ್ಲಿ, ಜೈ ಆರ್ ಸಿ ಬಿ ಸರ್.
ಅಲ್ಲ, ಲಾಸ್ಟ್ ಇಯರ್ ಕೂಡ ಯಶ್ ದಯಾಳ್ ಅವರೇ ಕ್ವಾಲಿಫೈ ಮಾಡ್ತಿದ್ರು.
ಅದೇ ಅದೇ ಅದಕ್ಕೆ ನೋಡಿ ಹೇಳಿ, ಸೂಪರ್ ಬೌಲಿಂಗ್ ಅಂತ ಹೇಳಿದ್ರಲ್ಲಿ.
Okay.
Last time ಹೆಂಗೆ ಧೋನಿಗೆ ಇದ್ ಮಾಡ್ಕೊಂಡ್ರು, ಈಗ ಹಂಗೆ ಎಲ್ ಬಿ ಡಬ್ಲ್ಯೂ ಮಕ್ಸಲ್ ಹಾಕೋರು ಯಾಕಾರು. ಬಟ್ ನೆಕ್ಸ್ಟ್ ಏನಾದ್ರು ಶುಭಮ್ ಬಗ್ಗೆ ನೋ ಬಾಲ್ ಹಾಕೋರು, ಅದೊಂದು ಬೇಜಾರಾಗಿದೆ ಅಷ್ಟೇ. ಬಿಟ್ರೆ ಮಿಕ್ಕಿದ ಸೂಪರ್ ಆಗಿತ್ತು sir.
Thank you.
Super sir.
Thank you.
ಸಲ ಕಪ್ ನಮ್ದೇ ಹಂಡ್ರೆಡ್ ಪರ್ಸೆಂಟ್.
ಆಜಾ ಆಜಾ, ಏಕ್ ಮಿನಿಟ್, ಏಕ್ ಮಿನಿಟ್.
ಈ ಸಲ ಕಪ್ ಲಾಲಿಪಾಪ್.
ಲಾಲಿಪಾಪ್. ಆಜಾ ಆಜಾ, ಏಕ್ ಮಿನಿಟ್. ओके, आज सी एस के हार गया.
Only fourth, only fourth time. It's okay.
Only only अभी आर सी बी टॉप में है, सी एस के बॉटम में.
We'll come back, we'll come back.
क्या बोलते हैं?
They went there's a bottom, bro, bottom.
Thank you.
Super ಆಗಿತ್ತು ಇದು. R C B come back ಅಂದ್ರೆ ಹಿಂಗಿರ್ಬೇಕು. ನೋಡ್ತಾ ಇರಿ, ಇನ್ನ ಮುಂದೆ ಮುಂದೆ ಇನ್ನ ಜಾಸ್ತಿ ಇದೆ ನೋಡಿ.
ಅಲ್ಲ, ಹೇಳಿ ಹೇಳಿ bro.
ಫ್ಯಾನ್ ಚೇಂಜ್ ಮಾಡ್ಬಿಡ್ತೀನಿ.
All the best R C B ಈ ಸಲ.
ಅಲ್ಲ, ಆರ್ ಸಿ ಬಿ ಇವತ್ತು ಫುಲ್ ಥ್ರಿಲ್ಲಿಂಗ್ ಇತ್ತಂದ್ರೆ ಮ್ಯಾಚ್ ಹೇಗೆ ಅಂತೀರಾ?
ನೆಕ್ ಟು ನೆಕ್ ಇತ್ತು.
ಓಕೆ, ಅಂದ್ರೆ ಮಿಡ್ಲ್ ಅಲ್ಲಿ ಅಲ್ಲ, ಮಿಡ್ಲ್ ಅಲ್ಲಿ ಬೈಕ್ ಬರ್ಸಿದ್ರ, ಲಾಸ್ಟ್ ಅಲ್ಲಿ ಬೈಕ್ ಬರ್ಸಿದ್ರ ಆರ್ ಸಿ ಬಿ ಇವತ್ತು?
ಸಕ್ಕತ್ತಾಗಿತ್ತು. ಲಾಸ್ಟ್ ಬಾಯ್ ಬರ್ಸ್ರು ಪರವಾಗಿಲ್ಲ, ಬಾಯ್ ಬರ್ಸ್ಬೇಕು, ಇನ್ನ ಬರ್ಸ್ತಾನೆ ಇರ್ಬೇಕು.
ಹಾ. ಓಕೆ.
ನಮ್ದೇ ಆರ್ ಸಿ ಬಿ.
ಕಪ್ ನಮ್ದೇನಾ? Thank you.
ಇಲ್ಲ ಅಂದ್ರೆ
ಓಕೆ.
ಇವತ್ತು ವಿರಾಟ್ ಕೊಹ್ಲಿ ಅವರು ಅದ್ಭುತವಾಗಿ ಮೇಂಟೈನ್ ಮಾಡಿದ್ರು ಅಷ್ಟೇ. ಜೈ ಆರ್ ಸಿ ಬಿ.
ಹಾ, ಹೇಗಿತ್ತು ಮ್ಯಾಚ್ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಗೆದ್ರಲ್ಲ, ಎಷ್ಟು ಖುಷಿ ಆಯ್ತು?
ಜಾಸ್ತಿ.
ಜಾಸ್ತಿ ಖುಷಿ ಆಯ್ತಾ? Thank you. Match ಹೇಗಿತ್ತು ಇವತ್ತು?
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ?